ಒಂದ್ ಎರಡ್ ಮೂರ್ ಅಂಗಡಿ ಹುಡ್ಕ್ಯಾಡಿ ತೊಗೊಂಬಂದೇನ್ರಿ. ಅಂದ್ರೆ ಇಲ್ಲಿ ಹೆಣ್ಣು ಹುಡುಗಿಯರ ಅರ್ಬಿ ಸಿಕ್ಕಾಪಟ್ಟೆ ಇರ್ತಾವ್ರಿ, ಅದ್ರಾಗ ಏನು ಹುಡ್ಕಂಗೆ ಇಲ್ಲ. ಅಷ್ಟು ನಾವು ಸೇಮ್ ಟಿ ಶ ಶರ್ಟ್ಗಳು ಕೂಡ ಸೇಮ್ ಸೈಜಿನ, ಸ್ವಲ್ಪ ಇದು ಹಸಿರು ಕಲರ್ ಕಾಣತ್ತೆ, ಅದೊಂಥರ ಬೂದ್ ಕಲರ್ ಕಾಣತೈತೆ.
ನೋಡ್ರಿ ಮಕ್ಕಳ ಇಬ್ರು ಹೆಂಗ್ ಮಲ್ಕೊಂಡಾರ ಅಂತ ಹೇಳಿ. ಇಷ್ಟು ಇವರಿಬ್ರು ಮಕ್ಕಳನ್ನ ಕರ್ಕೊಂಡು ಶಾಪಿಗೆ ಎಲ್ಲಾರು ಹೊರಗೆ ಹೋಗೋದೈತಲ್ರಿ, ಅಬ್ಬಾಬಾಬಾ ಸುಮ್ಮನೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀನಿ ನೋಡ್ರಿ. ನೀವು ಕೂಡ ಆರಾಮದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ. ಜಾಸ್ತಿ ದಿನ ಗ್ಯಾಪ್ ಕೊಟ್ಟಿನಿ ರೀ, ಭಾಳ ದಿನ ಗ್ಯಾಪ್ ಆದಮೇಲೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡಕತ್ತೀನಿ. ಸದ್ಯಕ್ಕೆ ಇಬ್ಬರು ಮಕ್ಕಳಂತೂ ಮಲ್ಕೊಂಡಾರಿ. ಊರಿಗೆ ಹೋಗ್ಬೇಕ್ರಿ ನಾಳೆ. ಊರಿಗೆ ಹೋಗಕ್ಕೆ ಶಾಪಿಂಗ್ ಎಲ್ಲ ಮಾಡೀವಿ. ಏನಂತೇಳಿ ನನ್ನ ಹಿಂದಗಡೆ ತೋರಿಸ್ತೀನಿ ನಿಮಗೆ. ಸದ್ಯಕ್ಕೆ ಲಗೇಜ್ ಪ್ಯಾಕ್ ಮಾಡಕತ್ತೀನಿ. ಮಳೆ ಒಂದು ಸಿಕ್ ಹಿಂಗೆ ಹತ್ತೈತಲ್ರಿ, ಸಿಕ್ಕಾಪಟ್ಟೆ ಮಳೆ ಹತ್ತೈತಿ ನೋಡ್ರಿ. ಇವೆಲ್ಲ ಒಂಥರ ಕಣ್ಣು ಮಮ್ಮಿ ಡಿಲಿವರಿ ಆದಾಗ ಏನು ಈ ತಲೆ ಕಾಸ್ಕೋ, ಕಟ್ಕೋ, ಸ್ವೆಟ್ರ್ ಹಾಕೋ, ಕಾಲಿಗೆಲ್ಲ ಸಾಕ್ಸ್ ಹಾಕೋ, ಇದೆಲ್ಲ ಹೇಳ್ತಿದ್ರು. ಒಂಥರ ಕೇರ್ಲೆಸ್ ರೀ. ಡಿಲಿವರಿ ಇದ್ರಾಗ ಏನು ಓಂಕಾರನ್ ಡಿಲಿವರಿ ಆದ ಡೈಲಿ ಲಾಗ್ದೊಳಗೆ ಎಷ್ಟೊಂದು ಸಲ ಬೈದಾಳ ನೀವು ಕೇಳಿರಿ ನೀವು, ನಾ ಮಾತೇ ಕೇಳಲ್ಲವ ಈಗಿನವ್ರು ಅಂತೇಳಿ. ಸುಳ್ಳಲ್ರಿ ಒಂಥರ. ಇವಾಗ ಇಷ್ಟು ದಿನ ಇದ್ದಿದ್ದಿಲ್ಲ ಇದು ಮಳೆ ನೋಡ್ರಿ. ಈಗ ಮಕ್ಳಿಗೆ ಸಮೇತ ತಣ್ಣ ಇಡಂಗಿಲ್ಲ. ನನಗೆ ಒಂಥರ ಕಾಲ ಪಾದದಿಂದನೇ ಒಂಥರ ಜುಮ್ಮ ಥಂಡಿ ತುಂಬ್ದಂಗೆ ಆಗುತ್ತೆ. ಇಲ್ಲೆಲ್ಲ ಚೋಳಕ್ ಚಿಂತಿಲ್ಲ, ಪಾದಕ್ಕಷ್ಟೇ ಒಂದು ಏನಾರ ಟವಲ್ಸ್ ತೊಗೋಬೇಕು ಅನ್ಸುತ್ತೆ. ಆ ಥರ ಇನ್ನೂ ಏನಿಲ್ಲ, ಈಗೇ ಇಷ್ಟ ಇದು ಅನ್ಸಾಕ್ತೈತಿ ನನಗೆ. ಮಮ್ಮಿ ಹೇಳ ಸುಳ್ಳಲ್ಲ. ಇಲ್ಲಿ ನೋಡ್ರಿ ಕಣ್ಣದೆಲ್ಲ ಹೆಂಗೆ ಅನಿಸ್ತಾವ ಈಗ. ಅಂದ್ರೆ ಒಟ್ಟು ಬಿಸಿಲು ಅನ್ನೋದೇ ಇಲ್ರಿ ಇವಾಗ. ಇಷ್ಟು ದಿನ ಕುದಿ ಕುದಿ ಅಂತ ಎಷ್ಟು ತೆಗ್ದೀವಲ್ಲ, ಅಷ್ಟು ಮಳಿ ಮಳೆ ಅನ್ನೋಷ್ಟು ವಾತಾವರಣ ತಂಪು. ಹಿಂದಗಡೆ ಲಾಗ್ ಸ್ಟಾರ್ಟ್ ಮಾಡಿದಾಗ ತೋರಿಸ್ತೀನಿ. ಸದ್ಯಕ್ಕೆ ಇಬ್ರು ಮಕ್ಳು ಮಲ್ಕೊಂಡಾರಿ. ಇವತ್ತು ಸಿಕ್ಕಾಪಟ್ಟೆ ಕೆಲಸ ಐತಿ. ಇಷ್ಟೊತ್ತ ಇಷ್ಟು ದಿವ್ಸ ತನಕ ಲಾಗ್ ನಾನು ಸ್ಟಾರ್ಟ್ ಮಾಡಿದ್ದಿಲ್ಲ. ಮುಂಚಿನ ವಿಡಿಯೋ ಎಲ್ಲ ಅದಾವ, ಅವೆಲ್ಲ ಶೇರ್ ಮಾಡಿದ್ರಾತು ಅನ್ಕೊಂಡ. ಮತ್ತು ಡೈಲಿನೂ ವಿಡಿಯೋ ನಮ್ಗೆ ಹಾಕಕ್ಕೆ ಆಗವಲ್ಲಲ್ಲ, ಹಾಗಾಗಿ ಈಗ ಐದು ಗಂಟೆ ಆಗೈತಿ. ಈಗ ಲಾಗ್ ಸ್ಟಾರ್ಟ್ ಮಾಡೀನಿ. ಒಂದಿಷ್ಟು ರವೆ, ಇಡ್ಲಿ ರವೆ ಇದ್ದವು ರೀ. ಆ ಇಡ್ಲಿ ರವಕ್ಕೆ ಅಂತೇಳಿ ಸುಮ್ಮನೆ ನಾವು ಹೋದ್ರೆ ವೇಸ್ಟ್ ಆಗ್ತಾವೆ, ನಮ್ಮ ಮನೆಯವ್ರಂತೂ ಮಾಡ್ಕೊಳಂಗಿಲ್ಲ ಅಂತೇಳಿ ರವೆ ಉದ್ದಿನಬೇಳೆ ತರ್ಸೀನಿ. ಇವಾಗ ನೆನೆ ಇಟ್ಟು ಒಂಚೂರು ಡೈಲಿ ಯೂಸಿಗೆ ಅಂತೇಳಿ ಬ್ಯಾಗ್ ಅರ್ಬಿ ಮಕ್ಕಳದ್ದು ನಂದು ಬಟ್ಟೆ ಪ್ಯಾಕ್ ಮಾಡಾದ್ಮೇಲೆ ನಾನು ನಿಮಗೆ ಸಿಗ್ತೀನಿ ಅಂತ. ಬಾಯ್. ದಯವಿಟ್ಟು ಇದೇ ಥರ ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ಕೊತೀನಿ ನಿಮ್ಮ ಕಡೆ.
ನೋಡ್ರಿ ಮಕ್ಕಳ ಇಬ್ರು ಹೆಂಗ್ ಮಲ್ಕೊಂಡಾರ ಅಂತ ಹೇಳಿ. ಇಷ್ಟು ಇವರಿಬ್ರು ಮಕ್ಕಳನ್ನ ಕರ್ಕೊಂಡು ಶಾಪಿಗೆ ಎಲ್ಲಾರು ಹೊರಗೆ ಹೋಗೋದೈತಲ್ರಿ, ಅಬ್ಬಾಬಾಬಾ ಸುಮ್ಮನೆ ಫಜಿತಾನ್ ಫಜಿತ್ರಿ. ಒಂದು ಜಗದ ಮ್ಯಾಲ ನಿಂದ್ರಲ್ಲ, ಒಂದು ಜಗದ ಮ್ಯಾಗ ಕುಂದ್ರಂಗಿಲ್ಲ. ಇಷ್ಟು ದಿನ ಓಂಕಾರ ನಿಜಕ್ಕೂ ಮಾಡ್ತಿದ್ದಿಲ್ಲ ಅವ, ಅಷ್ಟು ಮಸ್ತಿ ಅಂದ್ರೆ ಮಾಡ್ತಿದ್ದಿಲ್ಲ. ಇವಾಗ ಶ್ರೀಕಿನ ಜಾಸ್ತಿ ಇವನೇ ರೀ. ಅವ್ನ ಶ್ರೀಕಿನ ಜಾಸ್ತಿ ಅವಾಜ್ ಅಂದ್ರೆ ಓಂಕಾರ ಅಂದೇ ಅನ್ಬೇಕು. ನಮ್ಮ ಶ್ರೀ ಚಂತನ ಗುಯ್ ಗುಯ್ ಅಂತನಂದ್ರೆ ಅಷ್ಟು ಅವಾಜ್ ಮಾಡಂಗಿಲ್ಲ ರೀ. ಆದ್ರೆ ಓಂಕಾರಂದ್ ಮಾತ್ರ ಭರ್ಜರಿ ಅಂದ್ರೆ ಭರ್ಜರಿ ಅವಾಜ.
ಹಾಗಾಗಿ ಇವತ್ತು ಶಾಪಿಂಗಿಗೆ ಹೋಗಿದ್ವಲ್ರಿ, ಓಂಕಾರನ ಸಂಬಂಧ ಎಲ್ಲರೂ ನಗದೆ ನಗದೆ ಅವ ಅಷ್ಟು ಅವಾಜ್ ಮಾಡಾಕತ್ತಾನ ಅಂತ ಹೇಳ್ಕೇಸಿ. ಟೈಮ್ ನೋಡ್ರಿ ನಿಮಗೆ ನಾನು ಟೈಮ್ ತೋರಿಸ್ತೀನಿ ಎಷ್ಟು ಗಂಟೆ ಆಗೈತೆ ಅಂದ್ರೆ ಹನ್ನೆರಡಕ್ಕೆ ಹತ್ತು ನಿಮಿಷ ಕಮ್ಮಿ ಐತಿ. ಇವಾಗ ನಾ ಮತ್ತೆ ಸೆಕೆಂಡ್ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ನಮ್ಮ ಮನೆಯವ್ರು ನೋಡ್ರಿ ಇಲ್ಲಿ ನಾನು ಎಲ್ಲ ಕಾಳು ಹುರಿದಿಟ್ಟಿದ್ನಿ, ಅದನ್ನೇನೈತಿ ಮಿಕ್ಸಿ ಮಾಡ್ಯಾರಿ. ಚಿಲ್ಲೆ ತನ್ನ ಕಾಲಾಕ್ಷಿ ಇರಿಬೇಕಪ್ಪ. ಜಡ್ಡಿಲೇ ಹಿಡ್ದಾರಿ, ಜಡ್ಡಿಲೇ ಹಿಡ್ದು ಮತ್ತು ಇದು ಏನು ರವೆ ರವೆ ಬಂದೈತಲ್ಲ, ನಾನು ಇರಲಿ ಅಂತ ಅಂದ್ನಿ. ನಮ್ಮ ಮನೆಯವ್ರಿದ್ರೆ ಇಲ್ಲಿ ಬ್ಯಾಡ, ಕಡ್ಲಿ ಬೇಳೆದೆಲ್ಲ ಹಾಕಿರ್ತೀವಲ್ಲ ಅದಕ್ಕೆ, ಹಂಗಾಗಿ ಇನ್ನೊಂದು ಚೂರು ಸಣ್ಣ ಆದ್ರೆ ನಡಿತೈತಿ. ಇಲ್ಲಾಂದ್ರೆ ನೀ ಮಾಡೋ ಟೈಮ್ದಾಗ ಜಾಸ್ತಿ ಕುದಿಸಿಲ್ಲ ಪಟ್ಟನ ಯಾರ ಊರ ಕಡೆ ಹೋದಾಗ ಸೃಷ್ಟಿ ಗಿಷ್ಟಿ ಹಿಂಗೆ ಏನಾರ ಮಾಡಾಕತ್ತಿದಾಗ ಜಲ್ದಿ ಇದನ್ನು ಮಾಡಿದ್ರೆ ಹೊಟ್ಟೆ ನುಸ್ತದ, ಕಡ್ಲಿ ಬೇಳೆದು ಸರಿ ಅನ್ಸಲ್ಲ ಅಂತೇಳಿ ಇನ್ನೊಂಚೂರು ಅದು ಜಡ್ಡಿ ಹಿಡ್ದಾರ್ರಿ. ಅದನ್ನು ಜಡ್ಡಿ ಹಿಡಿದು ಬೊಗಣ್ಯಾಗ ಐತಿ ಹಿಟ್ಟು, ಹಿಂಗೈತೆ ನೋಡ್ರಿ ಜಡ್ಡಿ ಹಿಡ್ದಿದ್ದು ಹಿಟ್ಟು. ಇಷ್ಟು ತರಿ ತರಿ ಅಷ್ಟೇ ಸಣ್ಣಗೈತ್ರಿ ಒಂದು ಸ್ವಲ್ಪ ಬಾಂಬೆ ರವೆ ಟೈಪು. ನಾ ಬ್ಯಾಡ ಅನ್ನೋಕೆಲ್ಲ ನಮ್ಮ ಮನೆಯವ್ರು ಮತ್ತೆ ಮಾಡಾಕತ್ತಾರೆ ಅದನ್ನ. ಈ ಕಡೆ ನೋಡ್ರಿ ಒಂದಿಷ್ಟೇ ಇಡ್ಲಿ ರವಾ ಇದ್ದವು, ಸ್ವಲ್ಪ ಅಂದ್ರೆ ಸ್ವಲ್ಪ ಇದ್ದವು. ಅದಕ್ಕೆ ಮತ್ತು ನಾವು ಹೋಗಿಂದ ಅದು ಸುಮ್ಮನೆ ರವಾ ವೇಸ್ಟ್ ಆಗ್ತಾವ ಅಂತೇಳಿ ಉದ್ದಿನ ಬೇಳೆನೂ ಇದ್ದವು, ಅದೆಷ್ಟು ರವಾನ ನೆನೆ ಹಾಕಿದ್ನಿ ಇಡ್ಲಿ ಮಾಡಾಕಂತೇಳಿ. ಮತ್ತು ಒಂದು ಜಾರ್ ಪೂರ್ತಿಯಾಗಿ ಅನ್ನ ಹಾಕಿನ್ರಿ, ಯಾಕಂದ್ರೆ ಮಾಡಿದ್ರೆ ಒಂದು ದೀಡ್ ಸಟ್ಟನ ಆಗ್ಬೇಕು ನಮ್ಮ ನಮ್ಮ ನನಗೊಂದಿಷ್ಟು ಮನೆಯವ್ರಿಗೆ ಮತ್ತು ನಮ್ಮ ಎರಡು ಮಕ್ಕಳಿಗೆ ರೀ. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನಾನು ವ್ಲಾಗ ಮತ್ತೆ ಸ್ಟಾರ್ಟ್ ಮಾಡತ್ತೀನಿ. ಶಾಪಿಂಗ್ ಮಾಡೇನಿಲ್ಲ ಅರ್ಜೆಂಟ್ ಒಳಗೆ ಕರೆನ ನನಗೆ ಅಷ್ಟೇನು ಇದನ್ನ ಎಷ್ಟೋ ದಿನ ಆಯ್ತು ನಾನು ವಿಡಿಯೋ ಮಾಡಿಲ್ಲ ಅಂತ ಹೇಳಿದ್ನಲ್ಲ ನಿಮ್ಗೆ. ಫಸ್ಟ್ ನಾನು ನಮ್ಮ ತ್ರಿನಿಧಿದು ಅರ್ಬಿನ ನಾನು ನಿಮಗೆ ತೋರಿಸ್ತೀನಿ. ಕಲರ್ ಚೇಂಜ್ ಆತಿ ಅಪ್ಪೋದು ಬಟ್ಟೆ ಡ್ರೆಸ್ಸಿಂದು. ಒಂದ್ ಎರಡು ಮೂರು ಅಂಗಡಿ ಹುಡ್ಕ್ಯಾಡಿ ತೊಗೊಂಬಂದಿದ್ರಿ. ಅಂದ್ರೆ ಇವು ಹೆಣ್ಣು ಹುಡುಗಿಯರ ಅರ್ಬಿ ಸಿಕ್ಕಾಪಟ್ಟೆ ಇರ್ತಾವ್ರಿ, ಅದ್ರಾಗೇನು ಹುಡ್ಕಂಗೆ ಇಲ್ಲ, ಅಷ್ಟು ಅರ್ಬಿ ಸಿಗ್ತಾವ ಹೆಣ್ಣು ಹುಡುಗರ ಅರ್ಬಿಗಳು. ಅಂದ್ರೆ ನಮ್ಮ ಅವ್ವಿ ಭಾಳ ಸಣ್ಣಕದಾಳ ನೋಡ್ರಿ, ಹಂಗಾಗಿ ಅಕ್ಕಿನ ಸೈಜಿಗೆ ಸದ್ಯ ರೀಸೆಂಟಾಗಿ ಆಗ್ಬೇಕು. ನಮ್ಮ ಅತ್ತೆಯವರು ದೊಡ್ಡದ ತಗೊಂಬ ಅಂದಾರ, ಆದ್ರೆ ನಾನು ಬಡ್ಡೆದಾಗ ಅಷ್ಟು ನೀಟ್ ಅನ್ಸಲ್ಲ. ಇನ್ನೂ ಇದ್ರಷ್ಟು ಬರ್ಬೇಕಾದ್ರೆ ಇನ್ನೂ ಭಾಳ ಬೆಳಿಬೇಕ್ರಿ ಆಕಿ, ಹಂಗಾಗಿ ಇದ್ರಷ್ಟು ಹಂಗೆ ತೊಗೊಂಡಿನಿ. ಈ ಥರ ಇದು ಐತಿ ನೋಡ್ರಿ ಇಲ್ಲಿ. ಈ ಈ ಇದಕ್ಕಾಗಿ ನನ್ಗೆ ಭಾಳ ಒಂಥರ ಇಷ್ಟ ಆಯ್ತು. ಈ ಥರ ಬರೀ ಕಟ್ ಸೈಜ್ ಈ ಥರ ಇದು ಸಿಕ್ಕಾಪಟ್ಟೆ ಇದ್ದು ರೀ. ಇವೇನ್ ಅದಾವಲ್ಲ ಇವು, ಇದು ನಂಗೆ ಭಾಳ ಒಂಥರ ಗ್ರ್ಯಾಂಡ್ ಅನಿಸ್ತು. ಈ ಕಡೆ ಸ್ಲೀವ್ ಈ ಥರ ಇದ್ದಿದ್ದು, ಹಂಗಾಗಿ ಇದು ನಮ್ಮ ಅವ್ವಿಗೆ ಬಡ್ಡೆಗೆ ಅಂತೇಳಿ ನಾನು ತೊಗೊಂಡಿರೋದೈತಿ. ನೋಡ್ಬೇಕ್ರಿ ಮತ್ತೆ ಯಾರಾರ ನಮ್ಮ ಅಂಟಿ ಗಿಂಟಿ ತಂದ್ರೆ ಅವ್ರದ್ದು ಏನು ಮಾಡ್ತಾರೋ ಗೊತ್ತಿಲ್ಲ. ಇದು ಏನೈತಿ ಶ್ರೀನಿಧಿಗೆ. ಇದ್ರದ್ದು ಮ್ಯಾಚ್ ಆಗುತ್ತಂತ ನಾನು ಅನ್ಕೊಂಡಿನಿ, ಮ್ಯಾಚ್ ಆಗಿಲ್ರಿ ಅದು. ಇದು ಇವತ್ತು ತೊಗೊಂಬಂದಿದ್ದು ಅರ್ಜೆಂಟ್ ಅರ್ಜೆಂಟ್ ಒಳಗೆ. ಹೇಳಿದ್ನಲ್ರಿ ಇಬ್ರು ಮಕ್ಕಳು ಮತ್ತು ಓಂಕಾರ ಕಂಡನ ಅದ್ರೊಳಗೆ ಇಬ್ರು ಮಕ್ಕಳು ಸಿಕ್ಕಾಪಟ್ಟೆ ಇದನ್ನ ಮಾಡಕತ್ತಿದ್ರ ಅಂತ ಹೇಳಿ ಬೂಟ್ ಅದಾವ್ರಿ, ಬೂಟ್ ಅಲ್ಲಿ ಬೇರೆ ಕಡೆ ಇಟ್ಟೀನಿ, ಅದನ್ನು ತೆಗಿಬೇಕು ನಾನು, ತೆಗಿಲಿಲ್ಲ ಸದ್ಯಕ್ಕೆ. ವಿಡಿಯೋ ಒಂದು ಇನ್ನೂ ನಮ್ಮ ಮನೆಯವ್ರ ಅರ್ಬಿ ಪ್ಯಾಕ್ ಮಾಡೋದೈತ್ರಿ. ಹಿಂಗೆ ಇಡ್ಬೇಕು ಹಿಂದಾಗಡೆ ಮತ್ತೆ ನೀಟಾಗಿ ಇಡ್ತೀನಿ. ಇದು ಅರ್ಬಿ ತೋರಿಸ್ತೀನಿ ಬರ್ರಿ ನಮ್ಮ ಓಂಕಾರ ಸಿರಿವು. ಇಲ್ಲಿ ನೋಡ್ರಿ ಓಂಕಾರ ಒಂದು ಸಿರಿದು ಇಬ್ಬರದು ಒಂದೇ ಸೈಜ್ ರೀ, ನಾವೇನು ಹೆಚ್ಚು ಕಮ್ಮಿ ತೊಗೊಂಬಂದಿಲ್ಲ. ಬ್ಲ್ಯಾಕ್ ಕಲರ್ ಪ್ಯಾಂಟ ಒಂಥರ ಗಂಡ್ಮಕ್ಳಿಗೆ ಫ್ಯಾಷನಬಲ್ ಭಾಳ ಚಂದ ಬಂದವ್ರಿ ಸದ್ಯಕ್ಕೆ. ಇಷ್ಟು ದಿನಾನು ಗಂಡ್ಮಕ್ಳ ಅರ್ಬಿ ಏನಪ್ಪ ಏನಪ್ಪ ಅನ್ನಂಗೆ ಅನಿಸ್ತಿತ್ತು. ಈ ಸದ್ಯಕ್ಕೆ ಬಂದು ಜೀನ್ಸ್ ಪ್ಯಾಂಟ ಈ ಥರ ಎಲ್ಲ ಟಿ ಶರ್ಟ್ಗಳು ಅದಾವಲ್ರಿ, ಸಖತ್ ನೋಡ್ರಿ, ಭಾಳ ಚಂದ ರೀ. ಇಬ್ರಿಗೆ ಸೇಮ್ ಸೈಜ್ ತೊಗೊಂಬಂದಿದ್ದೀವಿ ಫಸ್ಟ್ ನಾವು. ಸೇಮ್ ಟಿ ಶರ್ಟ್ ಶರ್ಟ್ಗಳು ಕೂಡ ಸೇಮ್ ಸೈಜಿನ, ಸ್ವಲ್ಪ ಇದು ಹಸಿರು ಕಲರ್ ಕಾಣತ್ತೆ, ಅದೊಂಥರ ಬೂಟ್ ಕಲರ್ ಕಾಣತೈತೆ. ಸೇಮ್ ತೊಗೊಂಬಂದಿದ್ದೀವಿ. ಮನೆಗೆ ಬಂದು ಹಾಕನ್ ಏನು ಅನಿಸ್ತ ನಮ್ಮ ಸ್ತ್ರೀಗೆ ಏನು ಅನಿಸ್ಲಿಲ್ಲ ರೀ. ಓಂಕಾರಾಗ ಸೊಂಟದಾಗ ಗಣ್ಣ ಟೈಟ್ ಆಗಕತ್ರಿ ಪ್ಯಾಂಟ್. ಹೈಟಿಗೆಲ್ಲ ಕ ಇದು ಆಗ್ತೈತೆ, ಅವು ಬರಬ್ಬರಿ ಬರ್ತೈತ್ರಿ, ಅವಾಗೇನು ಅನಿಸ್ತಿದ್ದಿಲ್ಲ. ಇದು ಸೊಂಟದಾಗ ಫಿಟ್ ಅನಿಸ್ತಿತ್ತು. ನಮ್ಮ ಸ್ತ್ರೀ ಸ್ವಲ್ಪ ತೆಳಗದೆಲ್ಲ ನಡೀತ, ನಮ್ಮ ಓಮಗ್ ಬರಲಿಲ್ಲ. ಹಂಗಾಗಿ ನಾವೇನು ಮತ್ತೆ ಎಕ್ಸ್ಚೇಂಜ್ ಮಾಡ್ಕೊಂಬಂದ್ವಿ ಇನ್ನೊಂದು ಚೂರು ದೊಡ್ಡ ಸೈಜಿಂದ ಅಂತೇಳಿ. ಎಲ್ಲ ಪ್ಯಾಂಟ್ಗಳು ಸೈಜಿಗೆ ಮನಾರ್ ದೊಡ್ಡವು ರೀ, ಆದ್ರ ಸೇಮ್ ಪ್ಯಾಂಟ್ ರೀ. ಅದು ಕಲರ್ ಭಾಳ ಚಂದ ಇತ್ತು ರೀ, ಡಾರ್ಕ್ ಹಸಿರು ಕಲರ್ ಇತ್ತು. ಇದು ಒಂಥರ ಈ ಕಲರ್ ಐತ್ರಿ, ಹೆಂಗೋ ಬೂದಿ ಕಲರ್ ಒಳಗೆ ದೊಡ್ಡದೈತ್ರಿ. ಸೊಂಟದಾಗೂ ಒಂದು ಸ್ವಲ್ಪ ಅಷ್ಟ್ರೊಳಗೆ ಬೆಟರ್, ಇದ್ರಕಿನ್ನ ಒಂದು ಪಾಯಿಂಟ್ ಅಷ್ಟೇ ಸ್ವಲ್ಪ ದೊಡ್ಡದೈತಿ. ಇದು ಪ್ಯಾಂಟ್ನ ಕಲರ್ ಇಷ್ಟ ಆಗಲಿಲ್ಲ, ಆದ್ರೆ ಸೇಮ್ ಪ್ಯಾಟರ್ನ್ ಆಗುತ್ತೆ ಅಂತ ತೊಗೊಂಡೆ. ಗಂಡ್ಮಕ್ಳಿಗೆ ಯಾವ ಅರ್ಬಿ ಹಾಕಿದ್ರು ಚಂದ ಅನ್ಸುತ್ತೆ. ನಮ್ಮ ಮೊಮ್ಮಗರ ಸಿಕ್ಕಾಪಟ್ಟೆ ಯಾವ್ದು ಹಾಕಿದ್ರು ಇದನ್ನ ತಗೊಂಡೆ ರೀ. ಇದು ಸೇಮ್ ತೊಗೊಂಡಿದ್ವಲ್ಲ, ಅದ್ರ ಜೊತೆಗೆ ನಾನು ಮತ್ತೆ ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಂಡು ಇದನ್ನ ತೊಗೊಂಬಂದೆ ರೀ ಟಿ ಶರ್ಟ್. ಎರಡು ಸೇಮ್ ಅನಿಸ್ತಾವ, ನಮ್ಮಿಬ್ಬರದು ಮಕ್ಳದನ್ನು ಎಲ್ಲ ಸೈಜನ್ನು ಸೇಮ್ ಅಲ್ಲ, ಹಾಗಾಗಿ ಅವು ಅದೊಮ್ಮೆ ಇದೊಮ್ಮೆ ಇರ್ಲಿಕ್ಕಂದ್ರೆ ಇದು ಒಮ್ಮೆ ಅದೊಮ್ಮೆ ಇಬ್ರಿಗೂ ಎಕ್ಸ್ಚೇಂಜ್ ಮಾಡಿ ಉಡ್ಸಕ್ಕೆ ಬರುತ್ತೆ ಅನ್ಕೊಂಡು ಮತ್ತೆ ಈ ಥರ ತೊಗೊಂಬಂದೀವಿ. ಹಿಂದಗಡೆ ಇಡ್ತೀನಿ ಫಸ್ಟ್ ವಿಡಿಯೋ ಮುಗಿಸ್ತೀನಿ, ಇಲ್ಲಾಂದ್ರೆ ಹತ್ತೇ ನಿಮಿಷ ಟೈಮ್ ನೋಡಿರ್ಲ ನೀವು ವಿಡಿಯೋ. ಇದು ಇದು ಮಾತ್ರ ರೀ ಟಿ ಶರ್ಟ್ ಹಿಂಗೆ ಅದಾವ ರೀ, ಡೈಲಿ ಯೂಸಿಗೆ ಸಮಯ ಇವೇ ತೊಗೋಬೇಕು ಅನಿಸ್ತು ನನಗೆ. ಯಾಕಪ್ಪ ಅಂತಂದ್ರೆ ಕಲರ್ ಹೋಗಲ್ಲ, ಸ್ಟ್ರೆಚಬಲ್ ಒಂದು, ಕ್ವಾಲಿಟಿ ಏಕ್ ನಂಬರ್. ದೇಡ್ನೂರು ರೂಪಾಯಿ ಒಂದು ಟಿ ಶರ್ಟ್ ಹಾಕ್ಯಾರ ಇವನ್ನ. ಡೈಲಿ ಯೂಸಿಗೂ ಇವೇ ತೊಗೋಬೇಕಪ್ಪ ಅಂತ ಅನಿಸ್ತು ನಂಗೆ ನಿಜಕ್ಕೂ. ಭಾಳ ಚಂದ ಅದಾವ ರೀ ಅವೆಲ್ಲ. ಪ್ರಿಂಟ್ಔಟ್ ತೊಗೊಂಬಂದಿರ್ತೀರಿ ಫ್ರೆಂಡ್ಸ. ಹೆಂಗೆ ಅಕ್ಕಾವಪ್ಪ ಅಂದ್ರ ಹ್ಮ್ ಇವತ್ತು ಓದಕ್ಕೆ ಕೇಳಿಲ್ಲ ನೋಡಪ್ಪ, ಹೋಗ್ಬಿಡ್ತಾವ್ರಿ ಪ್ರಿಂಟ್ಔಟು ಎಲ್ಲ. ಇವು ಹಾಕ್ತೀವಿ ನೋಡ್ರಿ ಅವನ್ನೆಲ್ಲ ಹಿಗ್ಗದಂಗೆ ಆಗ್ಬಿಡ್ತಾವ್ರಿ ಅರ್ಬಿ. ಇದು ಒಂದ್ರಿ, ಇದು ದೇಡ್ನೂರು ರೂಪಾಯಿ ರೀ. ಇದೇನೂ ಆಗಲ್ಲ, ಪ್ರಿಂಟ್ಔಟ್ ಫುಲ್ ಸ್ಟ್ರೆಚಬಲ್ ಸ್ಮೂತ್ ಅರಿವಿ ಭಾಳ ಚಂದ ರೀ. ಇದು ಒಂದು ಟಿ ಶರ್ಟ್ ತೊಗೊಂಡೇನ್ರಿ.
ಸದ್ಯಕ್ಕೆ ಅವ್ರಿಗೆ ಅರಿಬಿ ವಿಶಾಲ್ ಮೆಗಾ ಮಟ್ನಾಗ ತೊಗೊಂಬಂದಿದ್ದು ಬಿಟ್ರ ಎಕ್ಸ್ಟ್ರಾ ಏನು ಅರ್ಬಿ ಇದ್ದಿದ್ದಿಲ್ಲ. ಊರಿಗೆ ಹೋಗ್ತೀವಲ್ಲ, ಆ ಕಡೆ ಈ ಕಡೆ ಹೋದಾಗ ಬೇಕಾಗ್ತಾವ ಅನ್ಕೊಂಡು ಇದು ಒಂದು ಟಿ ಶರ್ಟ್ ರೀ. ಇದು ಫ್ರಂಟ್ ರೀ. ಇವೆರಡರಕ್ಕಿಂತ ಇದು ಭಾಳ ನಂಗೆ ಲೈಕ್ ಆಯ್ತು. ಕಲರ್ ಇದ್ದಿದ್ದಿಲ್ಲ, ಇದು ಒಂದೇ ಟಿ ಶರ್ಟ್ ಇತ್ತು, ಹಂಗಾಗಿ ಇದು ಒಂದು ಹಿಂಗೆ ಇರ್ಲಿ ಅಂತ ತೊಗೊಂಡಿನಿ ನಾನು. ಇದು ನೋಡ್ರಿ, ಇದು ಫ್ರಂಟ್, ಇದು ಇಷ್ಟೇ ಡಿಸೈನ್ ಐತಿ. ಹಿಂದೆ ನೋಡ್ರಿ ಗ್ರ್ಯಾಂಡ್ ಐತಿ. ಇದು ಹಿಂದಿನ ಸೈಜಿಂದ ಇದು. ಹ್ಮ್ ಒಂಥರ ಹೊಸ ಟೈಪ್ ಸಿಕ್ಕುವಪ್ಪ ಗಂಡ್ ಮಕ್ಳಿಗೆ ಅಂತ ಹೇಳಿ ಖುಷಿ ಆಯ್ತಾ. ನನಗೋಸ್ಕರ ಒಂದು ಟಾಪ್ ತೊಗೊಂಡಿನಿ ರೀ. ಸದ್ಯದ್ರೊಳಗೆ ನಾ ಟಾಪ್ ತೊಗೊಂಡೇ ಇದ್ದಿಲ್ಲ, ನೋಡಿರಿ ನೀವು ಎಷ್ಟೋ ಇದ್ರೊಳಗೆ ಬರೀ ಹಾಕಿದ್ದೆ ಹಾಕಿದ್ದೆ ಟಾಪ್ ಹಾಕ್ತಿದ್ನಿ ನಾನು. ನಿಮಗೂ ನೋಡೋರಿಗೆ ಬೇಸರ ಅನ್ನಿಸ್ತಿತ್ತೋ ಏನೋ ಗೊತ್ತಿಲ್ಲ. ನೋಡ್ರಿ ಇಲ್ಲಿ ಫಿಟ್ಟಿಂಗ್ ಮಾಡ್ಬೇಕ್ರಿ ಇದು. ಇವತ್ತು ತೊಗೊಂಬಂದಿರ ಅದು ನಮ್ಮ ಮನೆಯವ್ರು ಒತ್ತಾಯ ಮಾಡಿ ಕರ್ಕೊಂಡು ಹೋಗ್ಯಾರ, ಟಾಪ್ ಇಲ್ಲ ಟಾಪ್ ಇಲ್ಲ ಮೊನ್ನೆ ಅಂದಿ ನಡಿ ಹೋಗು ನಡಿ ಹೋಗುನ್ ಅಂತೇಳಿ. ಮೊನ್ನೆ ಹೋಗುನ್ ನಡಿ ನಡಿ ಅಂತೇಳಿ ಭಾಳ ಇದನ್ನ ಮಾಡಿ ಕರ್ಕೊಂಡು ಹೋದ್ರ ಸ್ವಲ್ಪ ಕಾಸ್ಟ್ಲಿದೆ ಕೊಡ್ಸ್ಯಾರ. ಇಲ್ಲಿ ಗೋವಾದಾಗ ಫಸ್ಟ್ ಟೈಮ್ ರೀ ಇಷ್ಟು ಕಾಸ್ಟ್ಲಿ ಇದ್ದು ತೊಗೊಂಡಿದ್ದಿಲ್ಲ. ಅಂದ್ರೆ ಎರಡೂವರೆ ನೂರು, ಮುನ್ನೂರು, ಮುನ್ನೂರ ಐವತ್ತು ಅದ್ರ ಮೇಲೆ ಟಾಪ್ ದಟ್ಟಿಲ್ಲ ನಾನು ಯಾವತ್ತಿಗೂ. ಹ್ಮ್ ಚಂದ ಐತ್ರಿ ಒಂಥರ. ಅವು ಜೂಟ್ ಕಟನ್ ಬರ್ತಾವಲ್ರಿ ಅರ್ಬಿ, ಆ ಟೈಪ್ ಐತಿ ಇದು. ಚಲೋ ಬರುತ್ತಾ, ಫಿಟ್ಟಿಂಗ್ ಮಾಡ್ಕೋಬೇಕ್ರಿ ನಾಳೆ. ನಾಳೆ ಅನ್ನೋಷ್ಟೊತ್ತಿನ ಮೇಲೆ ಫಿಟ್ಟಿಂಗ್ ಮಾಡ್ಕೊಂಡ್ರೆ ಬೇಸಿ, ಇಲ್ಲ ಅಂದ್ರೆ ಮತ್ತೆ ಊರಿಗೆ ಹೋದಾಗ ಅಲ್ಲೆಲ್ಲಾರ ಫಿಟ್ಟಿಂಗ್ ಮಾಡೋಕ್ಕಾಗುತ್ತ ಏನೋ ನೋಡ್ಬೇಕು. ಯಾಕಂದ್ರ ಈಗ ಖುಷಿ ಸ್ನೇಹನಂತೂ ಉಡ್ದಟ್ಟಿ ಆಯ್ತು ರೀ. ಖುಷಿ ಉಡ್ದಟ್ಟಿ ಇರೋ ಸಂಬಂಧ ಈಗ ಆ ಕಡೆ ಈ ಕಡೆ ಊರಿಗೆ ಹೋಗಕತ್ತ ಡ್ರೆಸ್ ಬೇಕಾಗುತ್ತ. ಊರ್ ಕಡೆ ಇಲ್ಲೇನೇ ಹಾಕಿದ್ದ ಹಾಕಿದ್ದ ನಡಿತೈತ್ರಿ, ಯಾರು ಇದು ಮಾಡಲ್ಲ ಏನಿಲ್ಲ, ನೀವು ವಿಡಿಯೋದಾಗ ನೋಡ್ತಿರ್ತೀರ ಅಷ್ಟೇ. ಊರ್ ಕಡೆ ಒಂದ್ ಸ್ವಲ್ಪ ದೂರ್ಲಿಂತ ಬಂದೀವಂದ್ರ ಅವರು ನಮ್ಮ ಕಡೆಯಿಂದ ಸ್ವಲ್ಪ ನೋಡ್ತಿರ್ತಾರೆ, ವಾ ಎಂಥ ಬಟ್ಟೆ ಹಾಕೊಂಡಾರೆ ಏನು ಅಂತೇಳಿ. ಹಂಗಾಗಿ ಅದನ್ನೊಂದು ತಗೊಂಡೆ ರೀ ನಾನು. ಹೆಂಗದ ಅಂತೇಳಿ ಕಮೆಂಟ್ ಮಾಡ್ರಿ ಹೇಳ್ರಿ. ಶ್ರೀನಿಧಿಗ ಸೊಕ್ಸಿನ ಬೂಟ್ ಹಾಕಿ ಇನ್ನೂ ನಡೆಯಲ್ರಿ, ಇವಾಗ ಇನ್ನೂ ಹಿಡ್ಕೊಂಡ್ ಏನೋ ಏನೋ ಹಿಡ್ಕೊಂಡ್ ಎದ್ ನಿಂದ್ರಾಕತ್ತ ಅಂತ ಅಡ್ಡಾಡೋ ಟೈಮ್ದಾಗ ನೋಡಿದ್ರ ಅನ್ಕೊಂಡು ಸಾಕ್ಸಿನ ಟೈಪ್ ಬೂಟ್ ಇರ್ತಾವಲ್ರಿ, ಮೊನ್ನೆ ಸಲ ಒಯ್ದಿಲ್ಲ ಅಂತವೇ ತಗೊಂಡಿನಿ. ಸ್ವಲ್ಪ ಅದ್ರೊಳಗೆ ಸ್ವಲ್ಪ ಹಿಂಗ ನೋಡಕ್ ಚಂದ ಅನ್ಸ್ಬೇಕಂಗ. ಅವೆಲ್ಲ ಮ್ಯಾಗ್ ತೆಗ್ದಿರ್ತಾರ್ರಿ ಇವ್ರೆಲ್ಲ. ನಮ್ ಶ್ರೀಯರ ಅದ್ ಕಿತ್ತಿ ಒಂದ್ ಬೂಟ್ ಆಗಕ್ಕೆ ಕಿತ್ತಿ ಏನೇನೋ ಮಾಡಿಟ್ಟ ನಮ್ ಶ್ರೀ. ಅದ್ರ ಸಂಬಂಧ ಅವ್ರ ಪಪ್ಪ ಮ್ಯಾಗ್ ತೆಗ್ದಿಟ್ಟಾರ್ರಿ. ಇವೆಲ್ಲ ನಾ ಇನ್ನೂ ನಾಳೆ ಬ್ಯಾಗ್ನೊಳಗೆ ಇಡ್ಬೇಕ್ರಿ ಇವನ್ನ. ಈಗಳಕ್ಕೆ ನಮ್ ಶ್ರೀದು ಓಂಕಾರಂದು ಬ್ಯಾಗ್ ತುಂಬಿವ್ರಿ ಫ್ರೆಂಡ್ಸ ಬಟ್ಟಿದ, ಹೇಳಲಿಕ್ಕಿಲ್ಲ ಅಷ್ಟು ಬಟ್ಟಿ ಬ್ಯಾಗ್ ಪೂರ್ತಿ ಆಗೈತಿ. ಯಾಕಂದ್ರ ಇವಾಗ ಮಳಿಗಾಲ ಒಂದು ಊರ್ ಕಡೆ ಹೋದ್ವಿಯಪ್ಪ ಅಂತಂದ್ರ ಆ ಬಟ್ಟಿ ಒಣಗಂಗಿಲ್ಲ ಒಂದೇ, ಮತ್ತ ಅಲ್ಲಿನೂ ಸಿಕ್ಕಾಪಟ್ಟೆ ಮಳಿ ಅದು ಇದು ಚಲೋ ಆಗೈತಂತ್ರಿ. ಬಟ್ಟಿ ಒಣಗ್ಲಿ ಒಣಗ್ಲಿಕ್ಕಂದ್ರ ಇವ್ರಿಬ್ರು ಇಬ್ಬರದು ರಾತ್ರಿ ಅದೆಲ್ಲ ಸೂಗ್ ಮಾಡ್ತಾರ. ಹಂಗಾಗಿ ಬರ್ರಿ ಚಡ್ಡಿನೇ ಸಿಕ್ಕಾಪಟ್ಟೆ ತಗೊಂಡಿನ್ರಿ. ನೂರ್ ರೂಪಾಯಕ ಮೂರ್ ಚಡ್ಡಿ ಅವೆಲ್ಲ ಯಾವಾಗ ಬೇಕಂದಾಗ ತಗೊಂಬಂದ್ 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 ಇಟ್ಟಿದ್ನಿ ನಾನು. ಇವಾಗೆಲ್ಲ ಜಾಸ್ತಿ ಆಲ್ಮೋಸ್ಟ್ ಹೊಸವೇ ತಗೊಂಡಿನಿ ನಾನು. ಇಲ್ಲೆಲ್ಲ ಬರೀ ಇದು ಉಪಯೋಗಿಸ್ತಿದ್ನಲ್ಲ ನಡೀತದ ಅನ್ಕೊಂಡು ನೋಡೋಣ ಅಂತ ಏನೇನಾಗುತ್ತೆ ಅಂತೇಳಿ. ಬಟ್ಟಿ ಬ್ಯಾಗ್ ಅಂತ ಇವ್ರದ್ದು ನಂದು ಪ್ಯಾಕ್ ಆಗೈತಿ. ನಮ್ಮ ಮನೆಯವ್ರದ್ದು ಇನ್ನೂ ಪ್ಯಾಕ್ ಆಗಿಲ್ಲ. ಅವ್ರ ಬಟ್ಟೆ ತೆಗೆದು ಕೊಟ್ಟಾದ್ಮೇಲೆ ಅವನ ಇವನ ಕೂಡ ಎಲ್ಲ ಪ್ಯಾಕ್ ಮಾಡಿ ಇಡ್ತೀನಂತ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಇವತ್ತು ಶಾಪಿಂಗಿಗೆ ಹೋಗಿ ಸಿಕ್ಕಾಪಟ್ಟೆ ಕಾಲು ನೋವಾಗತ್ತೈತೆ. ಯಾಕಂದ್ರೆ ಅವನು ತಗೊಂಡು ಇವನು ತಗೊಂಡು ಓಡಾಡಿ ಅಬಾಬಾ ಬಟ್ಟೆ ನಂದರೆ ಒಂದು ನನ್ನ ಹೈಟಿಗೆ ಲಾಂಗ್ ಫ್ರಾಕ್ ಅಂಬ್ರೆಲ್ಲ ಸಿಗವಲ್ದು. ಸಿಗುತ್ತ ಜಾಸ್ತಿ ಫುಲ್ ಸಿಗುತ್ತ ಶಾರ್ಟ್, ನಂಗೆ ಶಾರ್ಟ್ ಇಷ್ಟ ಅನಿಸ್ತಿದ್ದಿಲ್ಲ. ಈ ಥರ ಸ್ವಲ್ಪ ಗ್ರ್ಯಾಂಡ್ ಇವಾಗೆಲ್ಲ ಮದುವೆ ಹುಡುಗರಾಗೆ ಒಂದು ಸ್ವಲ್ಪ ಲೆಂತ್ ಇದ್ರೇ ಚಂದ ಅನ್ಸುತ್ತೆ ಅನ್ಕೊಂಡು ತೊಗೊಂಡೆ. ಸ್ವಲ್ಪ ಜಾಸ್ತಿ ಲೆಂತ್ ಆಗುತ್ತೇನೋ ನೋಡ್ಬೇಕು ಫಿಟ್ಟಿಂಗ್ ಮಾಡಾದ್ಮೇಲೆ. ಬರ್ರಿ, ಮತ್ತು ನಾಳೆ ಊರಿಗೆ ಹೋಗೋದೈತಿ. ಸ್ವಲ್ಪ ಲಗೇಜ್ ಗಿಗೇಜ್ ಪ್ಯಾಕ್ ಮಾಡಬೇಕು, ಕೈನೂ ನುಸ್ಸಾಕತ್ತಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಾಳೆ ಲವ್ ಶಿವನಂತ. ಬಾಯ್, ನಮಸ್ತೆ.